News alert: ಕರ್ನಾಟಕದಲ್ಲಿ ಖಾಸಗಿ ಕಂಪನಿಗಳು ನಕಲಿ ಬೀಜ ಹಾಗೂ ರಾಸಾಯನಿಕ ಗೊಬ್ಬರ ಮಾರಾಟ ಮಾಡುತ್ತಿದ್ದರೆಂಬ ಆರೋಪಕ್ಕೆ ರಾಜ್ಯದ ಬಿಜೆಪಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. ರಾಜ್ಯದ ಬಿಜೆಪಿ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಹೇಳಿದಂತೆ, ಇದು ಸರಬರಾಜು ಕೊರತೆ ಆಗಿಲ್ಲ, ಸರ್ಕಾರದ ಯೋಜನೆಗಳಿಲ್ಲದ ನಿರ್ಲಕ್ಷ್ಯದಿಂದ ಉಂಟಾದ ಸಂಕಷ್ಟ. ಕೇಂದ್ರದಿಂದ ಎಂಟು ಪಾಯಿಂಟ್ ಏಳು ಲಕ್ಷ ಮೆಟ್ರಿಕ್ ಟನ್ ಯೂರಿಯಾ ಬಂದಿದ್ದರೂ ಕೇವಲ ಐದು ಪಾಯಿಂಟ್ ಮೂರು ಲಕ್ಷ ಟನ್ ಮಾತ್ರ ರೈತರ ಕೈಗೆ ತಲುಪಿದೆ. ಉಳಿದ ಭಾಗ ಎಲ್ಲಿ ಹೋಗಿತ್ತು? ವಿಜಯೇಂದ್ರ ಅವರ ಆರೋಪ. ಮಧ್ಯವರ್ತಿಗಳು ಮತ್ತು ವ್ಯಾಪಾರಿಗಳು ಉಳಿದ ಗೊಬ್ಬರವನ್ನು ಅಡಗಿಸಿದ್ದಾರೆ. ಸರ್ಕಾರ ಈ ತೊಡಕು ಕಡೆಗಣಿಸಿದೆ ಎಂಬುದು ಗಂಭೀರ. ನಕಲಿ ಬೀಜ ಮತ್ತು ಗೊಬ್ಬರ ಮಾರಾಟ ಮಾಡಿದ ಕಂಪನಿಗಳ ವಿರುದ್ಧ ಕ್ರಿಮಿನಲ್ ಕೇಸ್ ಫೈಲು ಮಾಡಬೇಕೆಂದು ಬಿಜೆಪಿಯಿಂದ ಒತ್ತಾಯ. ಒಂದು ವಿಶೇಷ ಪೊಲೀಸ್ ತಂಡ ರಚಿಸಿ ಆರೋಪಿಗಳನ್ನು ಬಂಧಿಸಬೇಕೆಂಬ ಆಗ್ರಹ. ರೈತರ ಪರವಾಗಿ ಬಿಜೆಪಿ ಕೃಷಿ ಪ್ರಭಾಗ ಸೋಮವಾರ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಲಿದೆ. ಈ ವರ್ಷ ಮಳೆಯೂ ಚೆನ್ನಾಗಿದೆ. ಆದರೆ ನಕಲಿ ಬಿತ್ತನೆಗಳಿಂದ ರೈತರ ಕನಸು ಮಣ್ಣಾಗಬಾರದು. ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಲಿ. ನಿಷ್ಕ್ರಿಯತೆ ಸರಿಯಲ್ಲ. ರೈತರಿಗಾಗಿ ನ್ಯಾಯ ಬೇಕು.